ಈ ಪತ್ರಗಳೆಲ್ಲ ಎಲ್ಲೆಲ್ಲಿ ಇಟ್ಟಾರಪ್ಪ? ತುಜಿರಿನೂ ಕಾಣತಿಲ್ಲಲ್ಲ, ಎಲ್ಲಿ ಇಟ್ಟಾರ ತುಜಿರಿ? ಏ ವಾ,
ಏನ?
ಬಾಯ್ಲಿ.
ಏನಾದ್ಲ ಮಗ? ಹೋಗಿದ್ರು ರೊಕ್ಕ ರೊಕ್ಕ ಇಸ್ಕೊಂಡ್ ಬಂದೇನ?
ಅವ್ರ ರೊಕ್ಕ ಕೊಡ್ತೇನಂದ್ರ ಬೇ, ಆದ್ರ ಅವ್ರ ಒಂದು ಕಂಡೀಷನ್ ಹಾಕ್ಯಾರ.
ಹ್ಮ್. ಏನಂದ್ರ ಅವ್ರು?
ಏನಂದ್ರ ಹೊಲದ ಪತ್ರ ಕೊಡ್ಬೇಕಂತ ಅವ್ರಿಗೆ.
ಹ್ಮ್, ಹೊಲದ ಪಟ್ರಾನ ಅದೇ ಏನ್ ಹೇಳಿ ಬಂದಿ?
ನಾ ಏನು ಹೇಳಿಲ್ ಬೇ, ತರ್ತೇನಂತ ಹೇಳಿ ಬಂದೆ. ಮತ್ತೆ ಏನ್ ಮಾಡೋದು ಮತ್ತೆ, ನಮ್ಗೆ ಹಂಗ ಅರ್ಜೆಂಟಿಗೆ ರೊಕ್ಕ ಬೇಕಾಯ್ತಿ, ಅದಕ್ಕ ತೊಗೊಂಬರ್ತೇನಂತ ಹೇಳಿ ಬಂದೆ ನಾನು.
ಹ್ಮ್. ಮಗ, ನಾ ಹೊಲದ ಪತ್ರ ಕೊಡಂಗಿಲ್ಲ ಕೊಡಂಗಿಲ್ಲ ಅಂತ ಹೇಳೀನಿ, ಕೊಡಲ್ಲ.
ಯಾಕೆ ಕೊಡೋದಿಲ್ಲ ಬೇ? ಯಾಕೆ ಕೊಡಲ್ಲ ನೀನೆ?
ನೋಡ್ ಮಗ, ನಾ ಹೊಲದ ಪತ್ರ ಕೊಡಂಗಿಲ್ಲ. ಯಾಕಂದ್ರೆ ಈ ಹೊಲ ಬಂಗಾರ ಅನ್ನೋದು ಏಕಿ ಭಾಳ ಐತಿ. ಹೊಲದ ಅವು ಏನ್ರ ಮಾಡಿ ಹೆಸ್ರಿನ ಮ್ಯಾಲ ಮಾಡ್ಕೊಂಬಿಟ್ರೆ ಅವಾಗ ಏನ್ ಮಾಡ್ತೀನಿ ನೀನು? ಇದಿ ದೊಡ್ಡ ಕಳ್ಕೊಂಡ್ ಕುಂದ್ರದೈತೆ.
ಹಂಗೆಲ್ಲ ಆಗೋದಿಲ್ಲ ತಗೋಬಿ, ನೀ ಎದಕ್ ತಲೆ ಕೆಡ್ಸ್ಕೊಳಕತ್ತಿ? ಹೊಲದ ಪತ್ರ ಕೊಡ್ ನೀನೆ.
ಹಂಗಲ್ಲ ಮಗ, ಆಕಿ ಬಣನ್ ಬಣನ್ ಮಾತು ಮಾತಾಡಿ ಹೊಲ ಹೆಸ್ರಿನ ಮ್ಯಾಲ ಹಚ್ಕೊಂಡ್ಬಿಟ್ರೆ ಏನ್ ಮಾಡ್ತೀನಿ ನೀನು?
ಏ ಬೇ, ನೀ ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ. ಯಾಕಂದ್ರ ಬಡ್ಡಿ ಬಂಗಾರಮ್ಮನ ಬಗ್ಗೆ ನನಗ್ ಗೊತ್ತೈತಿ. ನಾ ಮೊದ್ಲ ಆಕಿ ಕಡೆ ಸಾಲ ಮಾಡಿ ತಗೊಂಡೇನಿ, ಆಕಿ ಹಂಗೆಲ್ಲ ಮಾಡಿಲ್ಲ, ಕೊಡ್, ಏನಾಗಲ್ಲ.
ಏನ್ ಮಾಡ್ತೀಯಪ್ಪ, ಏನ್ ಮಾಡ್ತೀಯ ನೋಡು, ಎಲ್ಲ ನಿಂಗ ಗೊತ್ತು. ನೋಡು,
ಅಲ್ ಬೇ, ಬ್ಯಾರೆಯವ್ರಿಗೆಲ್ಲ ನಂಬ್ತೀನಿ, ಈ ಮಗನ್ ಮಾತ್ ನಂಬೋದಿಲ್ಲನ? ಕೊಡ್, ಏನಾಗಲ್ಲ. ಎಲ್ಲಿಟ್ಟಿ?
ಹೊಲದ ವಿಚಾರ ಮಗ ಅದೇ.
ಆ ಏನಾಗೋದಿಲ್ಲ, ಕೊಡ್ಬೆ. ಎಲ್ಲಿಟ್ಟಿ? ಹ್ಮ್
ನೋಡು, ಹುಷಾರಿಂದ ಹಂಗಾರ ಹೆಸ್ರಿನ ಮ್ಯಾಲ ಹಚ್ಕೊಂಬಿಟ್ಲಂದ್ರೆ ಕುಂದ್ರದ ಆದೀತು ಕಳ್ಕೊಂಡು.
ಹ್ಮ್ ಈಗ ಸುಮ್ನೆ ಇರು ಈಗ, ಸಾಕ. ಹಾ, ಇಲ್ಲೆಲ್ಲ ಸರಿ ಐತಿದ, ನಾ ಹೋಗಿ ಬರ್ತೇನೆ ತಡಿ ಬೇ.
ಹೋಗ್ ಬಾ. ತಡಿಲ ಮಗ,
ಏನ್ ಬೇವಾ?
ಆಕಿ ಜೇಲ್ ಕಲ್ತೇನ್ರ ಹೊಲ ಹೆಸ್ರಿನ ಮ್ಯಾಲ ಹಚ್ಕೊಂಬಿಟ್ಲಂದ್ರೆ ನಾ ಒಟ್ಟ ನಿನ್ ಮನ್ಯಾಗ ಇರಲ್ಲ.
ಹಾ,
ನೀ ಏನ್ ಮಾಡ್ಕಂತಿ ನೋಡ್, ಹಂಗಾದ್ರ ಏನ್ರ ಮಾಡ್ಕ, ನಾ ಮಾತ್ರ ಮನ್ಯಾಗ ಇರಲ್ಲ ನೋಡು.
ಹಂಗ್ರ ಮಾಡಿ ನಮ್ಮ ಅವ್ವನ್ ಕಡೆ ಜಗಳ ಮಾಡಿ ಹೊಲಕ್ ಪತ್ರ ತಗೊಂಬಂದೆ. ಈಗ ಇವ್ರು ರೊಕ್ಕ ಕೊಟ್ರ ಆತಷ್ಟ. ಹ್ಮ್ ಸೊಕಾರ್ತಿ, ಏ ಸೊಕಾರ್ತಿ, ಬರವಲ್ರಲ್ಪ ಹೊರಗಿವ್ರ. ಹಾ, ಬಂದ್ರ ಬಂದ್ರ.
ಯಾರಪ್ಪ ಅದು ಬಸ್ಯಾ ಏನು?
ಹ್ಞೂ ಬಿ.
ಹಾ, ಬಾ ಬಾ ಬಾ, ರೊಕ್ಕ ತಗೊಂಡು ಹೆಣಕ್ ಬಡ್ಕೊಳ್ಳೋ ಮಟ ನಿನ್ಗೆ ಎಲ್ಲಿ ಸಮಾಧಾನ ಆಗ್ತೈತಿ ಬಾ.
ಸಾವ್ಕಾರ್ತಿ, ನೀವು ಹೇಳಿದ್ರಲ್ಲ ಕಾಗದ ಪತ್ರ ತಂಬರಿ ಅಂತ ಹೊಲದ್ದ, ತೋರಿ ತಂದೆ ನೋಡ್ರಿ.
ತಂದ್ಯಾ?
ಹಾ,
ಇದೇನು ಒರಿಜಿನಲ್ ಏನು ಡೂಪ್ಲಿಕೇಟು ಬಸ್ಯಾ?
ಒರಿಜಿನಲ್ ಐತ್ರಿ ಸಾವ್ಕಾರ್ತಿ, ಅದ ಒರಿಜಿನಲ್ ಐತಿ.
ಆ ಪೇಪರ್ಸ್ ಎಲ್ಲ ಸರಿ ಅದಾವು. ಈಗ ಎಷ್ಟು ಒಂದು ಲಕ್ಷ ರೂಪಾಯಿ ಬೇಕಾಗಿತ್ತ ನಿನ್ಗೆ?
ಇಲ್ಲ ಸಾವ್ಕಾರ್ತಿ, ನಂಗೆ ಐವತ್ತು ಸಾವಿರ ರೂಪಾಯಿ ಆದ್ರೆ ಸಾಕು ಸಾವ್ಕಾರ್ತಿ.
ಐವತ್ತು ಸಾವಿರ ಸಾಕ?
ಹಾ ಸಾಕು.
ಅದಕ್ಕೆ ಈಗ ಕೃಷ್ಣ ಗೌಡ್ರದ್ದು ಒಂದು ಸಹಿ ಬೇಕಾಗಿತ್ತು,
ಅವ್ರದ್ದೆಲ್ಲ ಎಲ್ಲಿ ತೋರಿ ಸಾವ್ಕಾರ್ತಿ, ಅವ್ರಿಗೆಲ್ಲ ಕರ್ಕೊಂಬರಕ್ ಆಗಲ್ಲ.
ಸಾಕ್ಷಿ ಪ್ರೂಫ್ ಬೇಕಲ್ಲ ಇದಕ್ಕೆ.
ನಾನ ಒಂದ್ ಏನೋ ಒಂದ್ ಸಹಿ ಮಾಡ್ತೀನಿ ತಗೋರಿ.
ಮತ್ತು ಹಿಂದಾಗಿ ರೊಕ್ಕ ತಗೊಂಡು ಇಲ್ರಿ, ಮತ್ತು ಅವ್ರು ಇಲ್ಲ ಇವ್ರು ಇಲ್ಲ ತಪ್ಪಿಸ್ಕೊಂಡು ಅಡ್ಡಾಡಿ ನೋಡು. ಹೊಲದ ಕಾಗದ ಪತ್ರ ನನ್ನ ಕೈಯಾಗ ಕೊಟ್ಟಿದ್ದಿ ಏನ ಇಲ್ಲ ಅನ್ನಾಗಂದಿಲ್ಲ. ನಾ ರೊಕ್ಕ ಕೊಡ್ತೇನೆ ನಿನಗೆ, ಮತ್ತು ನಾ ಸಹಿ ಮಾಡಿಲ್ರಿ ಹಂಗೆ ಮಾಡಿಲ್ರಿ ಕಾಗದ ಕೊಟ್ಟಿಲ್ರಿ ಅಂತೇಳಿ ಮತ್ತೆ ಹೊಳ್ಳಿ ಬಿದ್ದಿ ನೀನು.
ಇಲ್ಲ ಇಲ್ಲ ತಗೋರಿ ಸಾವ್ಕಾರ್ತಿ, ಯಾಕಂದ್ರ ನಮ್ಮ ಹೊಲದ ಪತ್ತುಗಳೆಲ್ಲ ನಿಮ್ ಕೈ ಕೊಟ್ಟೇನಿ, ಅದು ನನಗೆ ಗೊತ್ತೈತ್ರಿ ಸಾವ್ಕಾರ್ತಿ, ನಾ ಕೊಡ್ತೇನಿ.
ಆತ ಹಿಂದಾಗಿ ಮತ್ತೆ ಅವ್ರಿಗೆ ನಾ ಕಾಗದ ಕೊಟ್ಟೆ, ಕೋರ್ಟ್ಗೆ ಅಡ್ಡಾಡ ಅಲ್ಲೇ ಅಡ್ಡಾಡ ಅಂದ್ರೆ ನಾವು ಕೈಲೇ ರೊಕ್ಕ ಕೊಟ್ಟು ಮತ್ತೆ ಕೋರ್ಟ್ಗೆ ಅಡ್ಡಾಡೋದಾಗಿತ್ತಪ್ಪ.
ಇಲ್ಲ ಇಲ್ಲ ಸರ್.
ನೋಡು, ರೊಕ್ಕದ ವ್ಯವಹಾರ ಅದು ವಿಚಾರ ಮಾಡಿ ರೊಕ್ಕ ತಗೋ. ಐವತ್ತು ಸಾವಿರ ಅಲ್ಲೋ, ಒಂದು ಲಕ್ಷ ಕೊಡ್ತೇನಿ. ಏನಪ್ಪ, ಅದಕ್ಕೆ ಟೆನ್ಷನ್ ತಗೊಳಕ್ ಹೋಗ್ಬೇಡ ನೀನು.
ಅಲ್ರಿ ಸಾವ್ಕಾರ್ತಿ, ಹೋದ್ ಸಲದ್ದೆಲ್ಲ ಸಾಲ ನಂದು ಇನ್ನೂ ಹಂಗ ಐತಿ. ಈಗ ನೋಡಿದ್ರ ನೀವು ಒಂದ್ ಲಕ್ಷ ಕೊಡ್ತೇನೆ ಅನ್ನತ್ತೀರಿ, ಅದಕ್ಕೆ ಬಡ್ಡಿ ಎಲ್ಲ ಎಷ್ಟ್ ಆಕೇತ್ರಿ ಸಾವ್ಕಾರ್ತಿ?
ಬಸ್ಯಾ, ಇಷ್ಟು ದಿನ ಈಗ ಬಡ್ಡಿ ವ್ಯವಹಾರ ಮಾಡ್ಕೊಂಡು ಬಂದಿ ನೀನು. ಬಡ್ಡಿ ವ್ಯವಹಾರ ನಿನ್ಗೆ ಗೊತ್ತ ಇಲ್ಲ ಅಂದ್ರೆ ಈಗ ಬಡ್ಡಿ ನಡ್ದಿದ್ ಗೊತ್ತೈತಿ. ಎಲ್ಲಾರು ಈಗ ಹತ್ತು ರೂಪಾಯಿ ಬಡ್ಡಿ ತಗೊಳಕಂತಾರ. ನಾ ಭಾಳ ಕಡಿಮೆ ಬಡ್ಡಿ ಏನಪ್ಪ ನಂದು ವ್ಯವಹಾರ. ಈಗ ಎರಡು ಮೂರು ವರ್ಷ ಆತು ನೀ ನನ್ನ ಕಡೆ ವ್ಯವಹಾರ ಮಾಡಾಕುಂತ, ಗೊತ್ತೈತೇನಿಲ್ಲೋ ನಿನ್ಗೆ?
ಗೊತ್ತೈತಿ ಸಾವ್ಕಾರ್ತಿ, ನೋಡಿ ಹೇಳ್ರಿ ಒಂದ್.
ನಾ ಭಾಳ ಕಡಿಮೆ ಹಿಡಿತೇನೆ ತಗೋರೋ, ಭಾಳ ಕಡಿಮೆ ಬಡ್ಡಿ.
ಹ್ಞೂ ಆತ್ ತಗೋರಿ ಸಾವ್ಕಾರ್ತಿ, ಹಂಗಂದ್ರ ಹಾಂ ರೊಕ್ಕ ಕೊಡ್ರಿ ನನಗೀಗ.
ರೊಕ್ಕ ಕೊಡ್ಬೇಕಾ ನಿನ್ಗೆ?
ಹಾಂ
ರೊಕ್ಕ ಅನ್ಕಾರ ಈಗ ಕ್ಯಾಶ್ ಇಲ್ಲ ಅಲ್ಲೋ, ಚೆಕ್ ಬರೆದು ಕೊಡ್ತೇನಲ್ಲ.
ಆತ್ ತಗೋರಿ ಸಾವ್ಕಾರ್ತಿ, ಕೊಡ್ರಿ, ಏನಾಗಲ್ಲ. ಚೆಕ್ ಆದ್ರೂ ಕೊಡ್ರಿ, ಏನಾದ್ರು ಕೊಡ್ರಿ, ಒಟ್ಟು ಅಲ್ಲಿ ಅಮೌಂಟ್ ಬಂದ್ರೆ ಅಷ್ಟು ಸಾಕ್ರಿ, ನಮ್ಗೇನು ಬೇಡ.
ಬಸ್ಯಾ, ಇದ್ರ ಮೇಲೆ ಸಹಿ ಮಾಡೇನಿ, ರೊಕ್ಕಾನು ಬರ್ದೇನಿ, ಹಿಂದ್ಗಡೆನೂ ಸಹಿ ಮಾಡೇನಿ. ಇದು ಬ್ಯಾಂಕ್ ತಗೊಂಡು ಹೋದ್ರ ನಿನ್ಗೆ ರೊಕ್ಕ ಕೊಡ್ತಾರ ಅವ್ರು. ತಗೊಂಡು ಹೋಗಿ ಅಲ್ಲೇ ಕೊಡ, ಅಲ್ಲೇ ಮುರುಗಡಿ ಆಗ್ತೈತಿ. ಹಿಡಿ.
ಆತ್ ತಗೋರಿ ಸೌಕಾರ್ತಿ.
ಹಾ, ಒಂದ್ ಲಕ್ಷ ರೂಪಾಯಿ ಬರ್ದೇನೆ ನೋಡು ಅದ್ರ ಮೇಲೆ.
ಹಾ ಆತ್ ತಗೋರಿ, ಬರ್ತೇನ್ರಿ ಹಂಗಂದ್ರ ನಾನು.
ಹಾ, ಆಯ್ತು ತಗೋ, ಆಯ್ತು ತಗೋ. ಏ ಬಸ್ಸು ಬಸ್ಯಾ ಬಾರ್ಲಾ, ಇಲ್ಲೇ ಇನ್ನೊಂದ್ ಸಹಿ ಉಳಿದೈತಿ.
ಹಾ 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 ಎಂತ ಸಾಹೇಬಿ?
ಬಾ. ಏ ನೋಡಿಲ್ಲ, ಕಾಗದ ಪತ್ರದ ಮೇಲೆ ಸಹಿ ಮಾಡಿಲ್ಲ ನೀನು.
ಏ ಮಾಡೇನ್ ನೋಡ್ವಿ ಎಲ್ಲಾನು.
ಇಲ್ಲ ನೋಡಿಲ್ಲೇ, ಎಲ್ಲೇ ಮಾಡಿದಿ?
ಸಹಿ ಮಾಡ್ಬೇಕಾ ಬೇ?
ಹಾ, ಸಹಿ ಮಾಡಿ ಇದ್ರ ಮೇಲೆ.
ಇದ್ರ ಮೇಲೆ ಅಬೇ ತಗೊಂಡ್ ಮಾಡ.
ಹಾ, ಏ ಇದ್ರ ಮೇಲೆ ಅಲ್ಲ, ಇದ್ರ ಮೇಲೆ, ಇದ್ರ ಮೇಲೆ ಸಹಿ ಮಾಡು.
ಇದ್ರ ಮೇಲೆ ಅಲ್ಲ ಅಬೇ?
ಹಾ, ಅದ್ರ ಮೇಲೆ ಅಲ್ಲ, ಇದ್ರ ಮೇಲೆ ಸಹಿ ಮಾಡು.
ಯಾಕೆ ಬೇ ಸಹಿ ಎಲ್ಲ ಯಾಕೆ?
ಏಪ್ಪ ದುಡ್ಡು ಅದು.
ಹೌದಾ ಬೇ?
ಹಾ, ದುಡ್ಡಿನ ವ್ಯವಹಾರ
ಸರಿ. ಹಾಂ ಹಾಂ ಆತ್ ತಗೋಬೆ,
ನೋಡ. ತಿಂಗಳ ತಿಂಗಳ ಬಡ್ಡಿ ತೆಪಸ್ಬೇಡ ಬಸೇ.
ಆತ್ ತಗೋಬೆ, ತಂದು ಕಟ್ತೇನೆ ನೋಡ್ಬೆ.
ಬಡ್ಡಿ ಮಾ ಹಾ ನೋಡ್, ಮತ್ ಬಡ್ಡಿ ತೆಪ್ಸಿದಿಪ್ಪ ಮನಿ ಮಠ ಬರ್ತೇನ್ ಮತ್.
ತಗೋಬೆ ತಗೋಬೆ.
ಹಾ ಆಯ್ತ್ ತಗೋ, ಹೋಗಿ ಬಾ.
ಹಾಂ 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 ಹ್ಞೂ ಬೇ.
ಹಾ ನೋಡು ಬಸೆ, ಬ್ಯಾಂಕಿಗೆ ಹೊಂಟಿದ್ದಿ, ರೊಕ್ಕ ತಗೊಂಡು ಹುಷಾರ್ ಮನಿಗ್ ಹೋಗಿ ನಿಮ್ ತಾಯಿ ಕಡೆ ಮುಟ್ಟಿಸು. ಇಲ್ಲ ಅಂತಂದ್ರ ಕುಡ್ಕೊಂಡ್ ಗಿಡ್ಕೊಂಡ್ ದಾರ್ಯಾಗ ಬಿದ್ದಿ ನೋಡು, ಜೋಲಿ ಹೊಡ್ಕೊಂತ.
ಹೆಂಗಿದ್ರು ಬಡ್ಡಿ ಭೀಮಮ್ಮ ರೊಕ್ಕ ಕೊಟ್ಲ, ನಮ್ಮ ಅವ್ವ ಎಲ್ಲದಾಳ? ಹಾಂ ಯವ್ವಾ ತಗೋ, ಅಲ್ಲಿ ಬಡ್ಡಿ ಭೀಮಮ್ಮನ ಕಡೆ ಹೋಗಿ ರೊಕ್ಕ ಇಸ್ಕೊಂಡ್ ಬಂದೇನಿ.
ಹ್ಞೂ
ಆ, ನೋಡ ಅಲ್ಲಿ ಏನೇನ್ ಬೇಕು ಅದು ಚೆಕ್ ಕೊಟ್ಟಾರ ಅವ್ರ.
ಹ್ಞೂ
ಬ್ಯಾಂಕಿಗೆ ಹೋಗಿ ನೀನ ತಕೊಂಬರೋದು.
ಆತ್ ತಗೋ ಮಗ.
ನನಗೆ ಮತ್ತೆ ಬ್ಯಾಂಕ್ನಾಗೆಲ್ಲ ಚಂದ ಬರ್ಯಾಕ ಬರೋಲ್ಲ, ನೀನು ಯಾರ ಕಡೆ ತಗೊಂಡ ಸ್ವಲ್ಪ ಬರ್ಸಿ ತಕೊಂಬಾ.
ಹ್ಞೂ
ಮತ್ತು ಇನ್ನೊಂದು ಏನಂದ್ರ, ಆ ನೋಡ ಮನಿ ರಿಪೇರಿ ಏನೇನು ಮಾಡ್ಕೋಬೇಕು ಎಲ್ಲ ಮಾಡ್ಕೊ, ಮತ್ತು ಗೊಬ್ಬರ ಎಲ್ಲ ತರ್ಬೇಕು ನೋಡು ಅದ್ರೊಳಗ.
ಆತ್ ತಗೋ ಮಗ.
ನಾನು ಹಂಗ ಹೊಲಕ್ಕೆ ಹೋಗ್ಬರ್ಲಿ ಹಂಗಂದ್ರ? ಹೊಲಕ್ಕೆ ಹೋಗ್ತೇನೆ ನೋಡ್ ನಾನು.
ಹಾಂ, ಹೋಗಿ ಬಾ ಹೋಗಿ ಬಾ.
ಅಲ್ಕಟ್ ಭಾಡೆ ಬಸೆ, ಅವ ರೊಕ್ಕ ತಗೊಂಡ್ ಹೋಗಿ ಐದು ವರ್ಷ ಆದ್ರೂ ಬಡ್ಡಿನೂ ಇಲ್ಲ ಅಸಲು ಇಲ್ಲ. ಏನ್ ಅವಂದು ಅವನ ಮನಿ ಮಠ ನಾನ ಹೋಗಿ ಬರ್ಬೇಕಾಗೈತೆ. ತಡಿ ಹೋಗಿ ಬರ್ತೇನೆ. ಎಲ್ಲಾರ ಸೆರೆ ಕುಡ್ದು ಶಟದಾನೋ ಏನು ಸತ್ತಾನೋ ಅನ್ನೋದು ಗೊತ್ತಿಲ್ಲ. ಮನಿ ಮಠ ಹೋಗಿ ಬರ್ತೇನೆ. ಅವ್ರ ತಾಯಿ ಆದ್ರೂ ಸಿಕ್ಕರು ಹೇಳಿ ಬರ್ತೇನೆ ಒಂದು ಮಾತು. ಆ ಹುಡುಗಗೂ ಒಳ್ಳೆ ರೊಕ್ಕ ಕೊಟ್ಟು ನಾ ಹುಚ್ಚ ಮಂಗೆ ಆಗಿ ಕುಂತೆ. ಏನು ಮಾಡ್ತಾನೋ ಏನು ಕೊಡ್ತಾನೋ ಏನು ಮಾ ಅಯ್ಯೋ ಅಲ್ಲಿ ಬರಾಕುಂತಾನ ಅವನು ಏನೋ ಅದು. ಆ ಬಸ್ಯಾನ, ಏ ಬಸ್ಯಾ ಎಲ್ಲೇ ಹೊಂಟಿಲ್ಲ?
ಸೌಕಾರ್ತಿ ಎಲ್ಲಿ ಹೊಂಟಿರಿ?
ಅಲ್ಲ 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 ಅಲ್ಲ, ನಿನಗೆ ಗೊತ್ತಾ ಇಲ್ಲ ಎಲ್ಲೇ ಹೊಂಟಿರಿ ಅಂತೇಳಿ ಕೇಳಾಕುಂತಿದ್ದೆ. ನೀನ್ ಮನಿ ಮಠ ಹೊಂಟೇನಿ, ನಿನಗ ನಿನಗ ಕೇಳ್ಕೊಂತನ ಹೊಂಟಿದ್ದೆ ನಾನು.
ಯಾಕ್ರಿ ಸಾವ್ಕಾರ್ತಿ?
ನಿನ್ನ ನಡುದಾರ ಭೇಟಿ ಆದಿಯಲ್ಲ.
ಸಾವ್ಕಾರ್ತಿ ಅದಕ್ಕಾಗಿ ನಾನು ನಿಮ್ಮ ಮನಿಗೆ ಬರಾಕತ್ತಿದ್ದೆ.
ಹೌದಾ?
ಹಾ ಈಗ ಸದ್ಯ ನನ್ನ ಕಡೆ ಒಂದು ಇಪ್ಪತ್ತು ಸಾವಿರ ಐತಿ, ಕೊಟ್ಟು ಹೊಕ್ಕೇನಿ ಸೌಕಾರ್ತಿ ಅದನ್ನ.
ಯಾ ಲೆಕ್ಕ ಕೊಡಾಕುಂತೀನಿ ಅದು ಇಪ್ಪತ್ತು ಸಾವಿರ?
ಹಾ
ಯಾ ಲೆಕ್ಕ ಕೊಡಾಕುಂತಿ ಇಪ್ಪತ್ತು ಸಾವಿರ?
ಅದು ಅಷ್ಟೈತ್ರಿ ಸಾಕಾರ್ತಿಗೆ ನನ್ನ ಕಡೆ.
ಇಲ್ಲ, ದುಡ್ಡು ತಗೊಂಡು ಎಷ್ಟು ವರ್ಷ ಆತು ನೋಡು, ನೀನ ಲೆಕ್ಕ ಮಾಡು. ಬಡ್ಡಿ ಎಷ್ಟು ಆಗ್ತೈತಿ? ಭಾಳ ಕಡಿಮೆ ಬಡ್ಡಿ ಹಿಡ್ದೇನ್ ನಾ. ಮತ್ತು ನಿನಗ ಮಂದಿಗತೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಡ್ಡಿ ಹಿಡ್ದಿಲ್ಲ. ಆದ್ರೂ ನೀ ಇಪ್ಪತ್ತು ಸಾವಿರ ಕೊಡ್ತೇನೆ ಹಿಡೀರಿ ಸಾವ್ಕಾರ್ತಿ ಅಂತೇಳಿ ಅನ್ನ ಉಂತಿದಿ. ಏನು ನಿಂದು ವಿಚಾರ? ಆ ಇಪ್ಪತ್ತು ಸಾವಿರ ಏನು ನನ್ಗೆ ಭಿಕ್ಷೆ ಕೊಡಾಕುಂತೀಯ, ಏನು ದಾನ ಕೊಡಾಕುಂತೀಯ?
ಅಲ್ರಿ ಸಾಕಾರ್ತಿ, ನಾನು ಹೊರಗೆ ಕೆಲ್ಸಕ್ಕೆ ಹೋಗಿದ್ದೆ, ಆ ಮೇಸ್ತ್ರಿ ನನಗೆ ಮೋಸ ಮಾಡಿಬಿಟ್ಟ ಸಾಕಾರ್ತಿ. ಅದಕ್ಕಾಗಿ ಈಗ ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿ ಇಪ್ಪತ್ತು ಸಾವಿರ ರೂಪಾಯಿ ತಂದು ಕೊಡಾತೀನಿ ತಗೋರಿ ಸಾಕಾರ್ತಿ, ಏನಾಗಲ್ಲ.
ನಿಂದು ಇಪ್ಪತ್ತು ಸಾವಿರ ನಿನ್ನ ಕಡೆಯಲ್ಲೇ ಏನೋ ಇಟ್ಕೋ.
ಹಾಂ
ಇಪ್ಪತ್ತು ಸಾವಿರ ಮತ್ತು ಅದು ಹಿಂದಿಂದ ಬಾಕಿ ಗೀಕಿ ಏನೈತಲ್ಲ ಎಲ್ಲ ಜಮಾ ಮಾಡಿ ಎಂಟು ದಿನದ್ದು ಟೈಮ್ ಕೊಡ್ತೇನೆ ನಾ ನಿನ್ಗೆ. ಎಂಟು ದಿನದ ಒಳಗೆ ನನ್ಗೆ ದುಡ್ಡು ತಗೊಂಡು ಬಂದು ನನ್ನ ರೊಕ್ಕ ನನ್ಗೆ ಮುಟ್ಟಿಸು.
ಹಾಂ ಸಾಕಾರ್ತಿ.
ವೇಳೆ ನೀ ರೊಕ್ಕ ಕೊಡ್ಲಿಲ್ಲಪ್ಪ, ನಾ ನಿನ್ಗೆ ಮುಂದೆ ಏನು ಮಾಡೋದು ಮಾಡ್ತೇನೆ. ನನಗೂ ಗೊತ್ತೈತೆ ಅದು ಏನು ಮಾಡ್ಬೇಕು ಅನ್ನೋದು. ಆದ್ರೆ ಈಗ ಅದು ಇಪ್ಪತ್ತು ಸಾವಿರ ನೀನು ನನಗೂ ಕೊಡೋದು ಬೇಡ. ಇಪ್ಪತ್ತು ಸಾವಿರ ನೀ ತೊಗೊಂಡು ಹೋಗು, ವಾಪಸ್ ತೊಗೊಂಡು ಹೋಗು. ಆ ತೊಗೊಂಡು ಏನು ಮಾಡಲಿ ನಾನು? ಓ ಮಗ, ಎಲ್ಲ ಇಲ್ಲ ತಮ್ಮ, ಅವ ಇವ ಬಸ್ಯಾ ರೊಕ್ಕ ಇಸ್ಕೊಂಡು ಹೋಗಿದ್ದ.
ಎಲ್ಲಿ ಹೊಂಟಿ ಬೇ? ನಿನಗ ಚಿನ್ನ ಯಾವಾಗ ಅದ?
ಇಬ್ರು ಕೂಡ ಹೋಗೋಣ.
ಹಾ, ಹೋಗೋಣಂತ. ಬಿಸಿಲು ನೋಡಿದ್ರೆ ನೆತ್ತಿ ಬಡಾಕತ್ತೈತಿ, ಮತ್ತೆ ನೀ ಇದ್ರೊಳಗ ಹೋಗಂತಿಲ್ಲ.
ಯಾವಾಗ ಕೊಡೋದು ಅವ ರೊಕ್ಕ? ಇಲ್ಲ, ದುಡ್ಡು ಅದು ಯಾವಾಗ ಕೊಡೋದು?
ಹ್ಮ್ ಬಾ ಹೋಗಿ ಕೇಳೋಣ, ಬಾ ಹೋಗಿ ಕೇಳೋಣ.
ಎಷ್ಟು ತಿಂಗಳ ಆತವ ಮಾತಾಡಿ ತಗೊಂಡು ಹೋಗಿ. ಆ ಆ, ನಡಿ ಆ, ನಡಿಯಪ್ಪ ಹೋಗೋಣ.
ಸೆರ ಹೊತ್ಕೋತ ಅವ್ನ ತಲೆಗೆ, ಬಿಸಿಲು ತಾಗಂಗಿಲ್ಲ.